ವಿಡಿಯೋ ನೋಡುವಂಥ ನಿಮ್ಮೆಲ್ಲರಿಗೂ ಕೂಡ ಯೇಸುವಿನ ಪರಿಶುದ್ಧ ನಾಮದಲ್ಲಿ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಯೇಸು ಕ್ರಿಸ್ತು ಅವರ ಮರಣ ಈ ಭೂಮಿ ಮೇಲೆ ಎಷ್ಟೋ ಮಂದಿ ಮರಣಿಸಿದ್ದಾರೆ. ಆದರೆ ಯೇಸು ಕ್ರಿಸ್ತು ಅವರು ಮರಣಿಸಿದ ಹಾಗೆ ಯಾರೂ ಕೂಡ ಮರಣಿಸೇ ಇಲ್ಲ. ಯಾಕೆಂತಂದರೆ ಯೇಸು ಕ್ರಿಸ್ತ ಮರಣವು ಭಾಳ ಉನ್ನತವಾದದ್ದು, ಭಾಳ ಕಷ್ಟಕರವಾದಂಥದ್ದು ನಮಗೆ ಕಂಡು ಬರ್ತದೆ. ಯೇಸು ಕ್ರಿಸ್ತು ಅವರು ಈ ಭೂಮಿಯ ಮೇಲೆ ಜನ್ಮಿಸಿ ಪಾಪಿಗಳಿಗೋಸ್ಕರ ತನ್ನ ಪರಿಶುದ್ಧವಾದ ಜೀವಿತವನ್ನೇ ಮುಡುಪಾಗಿ ಇಟ್ಟರು. ಆದರೆ ಈ ಪ್ರಪಂಚದಲ್ಲಿ ಇರುವಂಥ ಜನಗಳು ಅಂದಿನ ದಿನದಲ್ಲಿ ಯೇಸು ಕ್ರಿಸ್ತನನ್ನು ಹಿಡಿದುಕೊಂಡು ಹೋಗಿ ಸಿಲುಬೆಯ ಮೇಲೆ ಮರಣದಂಡನೆಗೆ ವಿಧಿಸಿದರು. ಯಾಕೆ ಅಂತಂದರೆ, ನೀವೆಲ್ಲರೂ ಕೂಡ ಮರಣಿಸಿದರೆ ಮೃತ್ಯುಂಜಯರಾಗ್ತೀರಿ. ಈ ಭೂಮಿ ಮೇಲೆ ಬದುಕೋದು ಅರವತ್ತು ಎಪ್ಪತ್ತು ವರ್ಷ ಆದರೂ ಕೂಡ ಈ ಆತ್ಮಕ್ಕೆ ಸಾವೇ ಇಲ್ಲ, ಶರೀರಕ್ಕೆ ಸಾವು ಇದೆ, ಆತ್ಮಕ್ಕೆ ಸಾವೇ ಇಲ್ಲ. ಪರಿಶುದ್ಧವಾದ ದೇವರ ಬಳಿಗೆ ನೀವೆಲ್ಲರೂ ಕೂಡ ಸೇರಬೇಕು. ಅದು ಯೇಸು ಕ್ರಿಸ್ತನಾದಂಥ ನನ್ನನ್ನು ನಂಬಿದರೆ ನೀವೆಲ್ಲರೂ ಕೂಡ ಪರಿಶುದ್ಧವಾದ ದೇವರ ಬಳಿಗೆ ಸೇರ್ತೀರಿ ಅಂತ ಹೇಳಿದಕ್ಕೋಸ್ಕರನೇ ಜನರು ಸಹಿಸೋಕ್ಕಾಗ್ಲಾರ್ದೆ ಯೇಸು ಕ್ರಿಸ್ತನವರನ್ನು ಸಿಲುಬೆಯ ಮೇಲೆ ಮರಣದಂಡನೆಗೆ ವಿಧಿಸಿ ಸಾಯಿಸಿದರು. ಆತನ ಸಿಲುಬೆಯನ್ನು ಹಾಕುವಂಥ ಸಂದರ್ಭದಲ್ಲಿ ಅದಕ್ಕಿಂತ ಮುಂಚೆ ಯೇಸು ಕ್ರಿಸ್ತು ಅವರು ಬಾ ಪಟ್ಟಿರುವಂಥ ಬಾಧೆ ಎಷ್ಟಿದೆಯಾ ಅಂತ ಒಂದು ಸಾರಿ ನಾವು ನೋಡಿಕೊಂಡಿದ್ದೆ. ಆದರೆ ಒಂದು ಸಾರಿ ನಾವು ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ, ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ಮೂವತ್ತಾರನೇ ವಚನ. ಆ ನಂತರ ಯೇಸು ತನ್ನ ಶಿಷ್ಯರ ಸಂಗಡ ಗೆತ್ಸೆಮನೆ ಎಂಬ ತೋಟಕ್ಕೆ ಬಂದು ಅವರಿಗೆ, ಇಲ್ಲೇ ಕುಂತುಕೊಳ್ಳಿರಿ, ನಾನು ಅತ್ತಲಾಗಿ ಹೋಗಿ ಪ್ರಾರ್ಥನೆ ಮಾಡಿ ಬರುತ್ತೇನೆ. ಯೇಸು ಕ್ರಿಸ್ತನನ್ನು ಹಿಡಿದುಕೊಂಡು ಹೋಗಿ ಸಿಲುಬೆಗೆ ಹಾಕ್ತಾರೆ. ಯೇಸು ಕ್ರಿಸ್ತನನ್ನು ಮರಣಿಸು ಮರಣವನ್ನು ಸಾಯಿಸ್ತಾರೆ ಅನ್ನುವಂಥ ವಿಷಯ ಯೇಸು ಕ್ರಿಸ್ತು ಅವರಿಗೆ ಮುಂದೆ ಗೊತ್ತಾದಾಗ ತನ್ನ ಶಿಷ್ಯರನ್ನು ಕರೆದುಕೊಂಡು ಕೆಸಿ ಗೆತ್ಸೆಮನೆ ತೋಟಕ್ಕೆ ಹೋಗ್ತಾರೆ. ಗೆತ್ಸೆಮನೆ ತೋಟಕ್ಕೆ ಹೋಗಿ ಕೇಸಿ ಅಲ್ಲಿ ಅವರನ್ನೆಲ್ಲರನ್ನ ಕುಂದ್ರಿಸಿ ಎಲ್ಲರಿಗೆ ಹೇಳ್ತಾರೆ, ನಾನು ಹೋಗಿ ಪ್ರಾರ್ಥನೆ ಮಾಡಿ ಬರ್ತೀನಿ. ಯಾಕಯ್ಯ ನೀನು ಹೋಗಿ ಎದಕ್ಕೆ ಪ್ರಾರ್ಥನೆ ಮಾಡ್ತಿದ್ದೀಯ ಅಂತಂದ್ರೆ, ಈ ದೇಹಕ್ಕೆ ಮರಣ ಬರ್ತಾ ಇದೆ, ಈ ದೇಹಕ್ಕೆ ಭಾಳ ಚಿತ್ರಹಿಂಸೆ ಕೊಡ್ತಾರೆ, ಈ ದೇಹಕ್ಕೆ ಭಾಳ ಅವಮಾನ ಪಡಿಸ್ತಾರೆ, ನನ್ನನ್ನು ಸಾಯಿಸ್ತಾರೆ, ಆದರೆ ಮನಸ್ಸೇನು ಸಿದ್ಧವಾಗಿದೆ, ಆದರೆ ದೇಹಕ್ಕೆ ಬಲ ಸಾಲ್ತಾ ಇಲ್ಲ. ಅದಕ್ಕೆ ದೇವರಿಗೆ ಕೇಳ್ತೀನಿ, ಅಯ್ಯ ನಿನ್ನ ಚಿತ್ತದಿದ್ರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಈ ಕಷ್ಟನ್ನ ನನ್ನಿಂದ ತೊಲಗಿಸು, ಅದು ನಿನಗೆ ಇಷ್ಟವಾದರೆ ನೆರವೇರಿಸು ಅಂತ ಹೇಳ್ತಾನೆ. ಮತ್ತೇನು ಬರ್ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ನಲವತ್ತನೇ ವಚನ. ಆಮೇಲೆ ಆತನು ಆಮೇಲೆ ಆ ಶಿಷ್ಯರ ಬಳಿಗೆ ಬಂದು ಅವರು ನಿದ್ದೆ ಮಾಡುವುದನ್ನು ಕಂಡು ಪೇತ್ರನಿಗೆ, ಇಗೋ, ಒಂದು ಗಳಿಗೆಯಾದರೂ ನನ್ನ ಸಂಗಡ ಎಚ್ಚರವಾಗಿರಲಾರೆರಾ? ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂದು ಹೇಳಿದನು. ಅವ್ರು ಮಲ್ಕೊಂಡಿದ್ದಾರೆ ಶಿಷ್ಯರು, ಅವ್ರಿಗೆ ಎಬ್ಬಿಸ್ತಾ ಇದ್ದಾನೆ. ಮಧ್ಯರಾತ್ರಿಯಲ್ಲಿ ಅವ್ರಿಗೆ ಎಬ್ಬಿಸ್ತಾ ಇದ್ದಾನೆ, ಪ್ರಾರ್ಥನೆ ಮಾಡಿ. ಯಾಕೆಂತಂದ್ರೆ ಇವತ್ತಿಗೂ ಕೂಡ ನೀವು ಆಲೋಚನೆ ಮಾಡಿ, ನಿಮಗೆ ಮರಣ ಬರುತ್ತೆ ಅಂದ ತಕ್ಷಣನೇ ಗೊತ್ತಾದರೆ ನಿದ್ದೆ ಬರಂಗಿಲ್ಲ. ಯೇಸು ಕ್ರಿಸ್ತು ಅವರಿಗೆ ಮರಣ ಬರುತ್ತೆ ಅನ್ನುವಂಥದ್ದು ಗೊತ್ತಾದ ತಕ್ಷಣನೇ ಆತನಿಗೆ ನಿದ್ದೆ ಬರ್ತಾ ಇಲ್ಲ, ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ತನ್ನ ಶಿಷ್ಯರಿಗೆ ಹೇಳ್ತಾ ಇದ್ದಾನೆ, ನೀವು ಪ್ರಾರ್ಥನೆ ಮಾಡಿರಿ ಅಂತ. ಆದರೆ ಶಿಷ್ಯರು ಮಲ್ಕೊಂಡಿದ್ದಾರೆ, ಅವ್ರಿಗೆ ಬಂದು ಒಂದು ಗಳಿಗೆಯಾದರೂ ಎದ್ದಳಿ ಪ್ರಾರ್ಥನೆ ಮಾಡಿರಿ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಹೋಗಿ ಮಹನೀಯನು ಮತ್ತೆ ಪ್ರಾರ್ಥನೆ ಮಾಡ್ತಾನೆ, ಅಯ್ಯ ನಿನ್ನ ಚಿತ್ತದಂತೆ ಆಗಲಿ ಅಂತ ಹೇಳ್ತಾನ್ರಿ ಹೇಳ್ತಾನ್ರಿ ಹ್ಮ್ ಅದೇ ಮತ್ತೇನು ಬರ್ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ಆರನೇ ವಚನ. ಕಡೆಗೆ ಯೇಸು ಕ್ರಿಸ್ತನನ್ನ ಕರೆದುಕೊಂಡು ಹೋಗ್ತಾರೆ, ಸಿಪಾಯಿಗಳ ಮುಂದೆ ನಿಂದ್ರಿಸ್ತಾರೆ, ಶಾಸ್ತ್ರಿಗಳು ಪರಿಸಾಯರು ರಾಜನ ಮುಂದೆ ನಿಂದ್ರಿಸ್ತಾರೆ. ಈತನನ್ನ ಸಿಲುಬೆಗೆ ಹಾಕಬೇಕು ಅಂತ ಪರಿಸಾಯರು ಶಾಸ್ತ್ರಿಗಳು ಎಲ್ಲರೂ ಹೇಳ್ತಾ ಇರ್ತಾರೆ, ಈತನನ್ನ ಸಿಲುಬೆಗೆ ಹಾಕಬೇಕು ಅಂತ. ರಾಜನ ಕೇಳ್ತಾನೆ, ಈತನು ಏನು ತಪ್ಪು ಮಾಡಿದ್ದಾನೆ, ಈತನನ್ನು ಯಾಕೆ ಸಿಲುಬೆಗೆ ಹಾಕಿ ಮರಣದಂಡನೆ ಮಾಡಬೇಕು, ಮರಣಿಸಬೇಕು, ಮರಣ ವಿಧಿಸಬೇಕು ಅಂತ ಕೇಳಿದಾಗ ಅವರೆಲ್ಲರೂ ಕೂಡ ಆತನ ಮೇಲೆ ದೂರು ಹೇಳ್ತಾ ಇರ್ತಾರೆ, ಅಂದರೆ ತಪ್ಪುಗಳು ಹೇಳ್ತಾ ಇರ್ತಾರೆ. ಈತನನ್ನು ನಂಬಿದರೆ ನಾವೆಲ್ಲರೂ ಕೂಡ ಪರಲೋಕಕ್ಕೆ ಹೋಗ್ತೀವಿ ಅಂತೆ, ಈತನೇ ರಕ್ಷಕನಂತ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ಇಬ್ಬರು ಬಂದು ಅದೇ ಮತ್ತಾಯನ ಬರೆಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ಆರನೇ ವಚನ, ಕಡೆಗೆ ಇಬ್ಬರು ಮುಂದೆ ಬಂದು ನಾನು ದೇವರ ಆಲಯವನ್ನು ಕೆಡವಿ ಬಿಟ್ಟು ಮೂರು ದಿನಗಳಲ್ಲಿ ಕಟ್ಟಬಲ್ಲೆನೆಂದು ಈತನು ಹೇಳ್ತಾನೆ. ಏನಯ್ಯ ಈತನು ಹೇಳ್ತಾ ಇದ್ದಾನೆ ಅಂತಂದ್ರೆ, ನಮ್ಮ ಪೂರ್ವಿಕರು ಕಟ್ಟಿದಂಥ ದೇವಾಲಯವನ್ನು ಒಂದು ವೇಳೆ ಕೆಡವಿದ್ರೆ ನೀವು ಅದನ್ನ ಮೂರು ದಿನದಲ್ಲಿ ಕಟ್ತೇನೆ ಅಂತ ಈತನು ಹೇಳ್ತಾ ಇದ್ದಾನೆ. ಅದಕ್ಕೆ ಈತನನ್ನ ಸಿಲುಬೆಗೆ ಹಾಕಿ ಅಂತ ಹೇಳ್ತಾರೆ. ಆದರೆ ಅವತ್ತಿನ ದಿನದಲ್ಲಿ ಇರುವಂಥ ಜನಗಳಿಗೆ ಅರ್ಥ ಆಗಲಿಲ್ಲ. ಆತನು ಹೇಳಿದ್ದು ಕಟ್ಟಿರುವಂಥ ನಿರ್ಮಾಣದ ಬಗ್ಗೆ ಆತನು ಹೇಳಿಲ್ಲ. ತಾಯಿ ಗರ್ಭದಲ್ಲಿ ದೇಹವೆಂಬ ಈ ದೇವಾಲಯವನ್ನು ದೇವರು ಕಟ್ಟಿದ್ದು, ಒಂದು ವೇಳೆ ನೀವು ಸಾಯಿಸಿದ್ರೆ, ಮರಣ ದಂಡನೆ ವಿಧಿಸಿದ್ರೆ, ಮರಣಿಸಿದ್ರೆ ಅದನ್ನು ತಿರುಗಿ ಎಬ್ಬಿಸುತ್ತೀನಿ, ಈ ದೇಹವನ್ನು ತಿರುಗಿ ಮೂರು ದಿನದಲ್ಲಿ ಸಜೀವವಾಗಿ ಎಬ್ಬಿಸ್ತೀನಿ ಅಂತ ಯೇಸು ಕ್ರಿಸ್ತು ಹೇಳಿದ್ದು ಅವ್ರಿಗೆ ಅರ್ಥ ಆಗಲಿಲ್ಲ. ಇವ್ರು ಅನ್ಕೊಂಡ್ರು ದೇವಾಲಯವನ್ನು ಕೆಡವಿದ್ರೆ, ನಮ್ಮ ಪೂರ್ವಿಕರು ಎಷ್ಟೋ ವರ್ಷಗಳಿಂದ ಕಟ್ಟಿದ್ದಾರೆ, ಅದನ್ನು ಕೆಡವಿದ್ರೆ ಆಯ್ತು ಮೂರು ದಿನದಲ್ಲಿ ಕಟ್ತಾನೆ ಅಂತ ಇವ್ರು ಅಪಾರ್ಥ ಮಾಡಿಕೊಂಡು ಯೇಸು ಕ್ರಿಸ್ತನನ್ನು ಕರೆದುಕೊಂಡು ಹೋಗಿ ನಿಲ್ಲಿಸುತ್ತಾರೆ. ಹ್ಮ್ ಮತ್ತಾಯನ ಬರೆಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ಅರವತ್ತೇಳನೇ ವಚನ, ಆಗ ಆತನ ಮುಖದ ಮೇಲೆ ಬಹಳ ಚಿತ್ರಹಿಂಸೆ. ಈಗ ನಿನಗೆ ಹೊಡೆದದ್ದು ಯಾರು ಅಂತ ನಮಗೆ ಪ್ರವಾದನೆ ಹೇಳು ಅಂತ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಪರಿಶುದ್ಧನನ್ನ ಹಿಡಿದುಕೊಂಡು, ಪವಿತ್ರ ಸ್ಥಾನದಲ್ಲಿ ಇರುವ ಆತನನ್ನ ಹಿಡಿದುಕೊಂಡು ಆ ಜನಗಳ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ದಾರೆ. ಆ ಚಿತ್ರಹಿಂಸೆಯನ್ನ ಯೇಸು ಕ್ರಿಸ್ತ ಅವರು ಯಾತಕ್ಕೆ ಅನುಭವಿಸ್ತಾ ಇದ್ದಾರೆ ಗೊತ್ತಾ? ಪ್ರತಿಯೊಬ್ಬರ ಪಾಪ ಪರಿಶುದ್ಧನಾಗಬೇಕು ಅಂತಂದರೆ ಯೇಸು ಕ್ರಿಸ್ತು ಅವರು ಮರಣಿಸಲೇಬೇಕು. ಒಂದ್ಸರಿ ನಾವು ಬೈಬಲ್ ಇದ್ದಿದ್ರೆ ಇಬ್ರಿಯ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಏಳನೇ ವಚನದಲ್ಲಿ ಅಂತಾನೆ, ಇಗೋ ದೇವಾ, ನನಗೆ ಒಂದು ದೇಹವನ್ನು ಕೊಟ್ಟಿದ್ದಿ, ಈ ದೇಹವು ದೇವ್ ನೀನು ಅಂದುಕೊಂಡಾಗೆ ಯಜ್ಞವಾಗಿ ನಾನು ಬಲಿಯಾಗ್ತೀನಿ ಭೂಮಿಗೆ ಹೋಗಿ ಅಂತಾನೆ. ಅದಕ್ಕೋಸ್ಕರ ದೇವರಿಗೆ ಮಾತು ಕೊಟ್ಟಿದ ಕೊಟ್ಟ ಪ್ರಕಾರ ಯೇಸು ಕ್ರಿಸ್ತು ಅವರು ಭೂಮಿಗೆ ಬಂದು ಮರಣಿಸುತ್ತಾರೆ. ಯೇಸು ಕ್ರಿಸ್ತು ಅವರು ಮಹಾಶಕ್ತಿವಂತರು, ಸತ್ತವರನ್ನು ಎಬ್ಬಿಸಿದಂಥವರು, ಕಣ್ಣಿಲ್ಲಾರ್ದವ್ರಿಗೆ ಕಣ್ಣು ಕೊಟ್ಟಂಥವರು, ಮೂಕರಿಗೆ ಬಾಯಿ ಕೊಟ್ಟಂಥವರು, ಕಾಲಿಲ್ಲಾರ್ದವ್ರಿಗೆ ಕಾಲು ಕೊಟ್ಟಂಥ ಸರ್ವೇನ್ನತನು ನೀನು ಮಾಡಿರುವಂಥ, ನಾವು ಮಾಡಿರುವಂಥ, ಈ ಲೋಕದಲ್ಲಿರುವ ಪ್ರತಿಯೊಬ್ಬ ಜನರು ಮಾಡಿದಂಥ ಪಾಪಕ್ಕಾಗಿ ತಂದೆ ಚಿತ್ತ ನೆರವೇರಿಸುವುದಕ್ಕೆ ಬಲಿಯಾಗ್ತಾ ಇದ್ದಾನೆ.
ಅವ್ರು ಅನ್ಕೊಂತ ಇದ್ದಾರೆ. ಅದೇ ಮತ್ತಾಯನ ಬರೆಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಮೂರನೇ ವಚನ, ಆಗ ಆತನನ್ನು ಹಿಡುಕೊಟ್ಟ ಯೂದನು, ಯಾರ್ರೀ ಹಿಡುಕೊಟ್ಟನಲ್ಲ ಯೂದನು, ಆತನಿಗೆ ಮರಣ ದಂಡನೆಯನ್ನು ತೀರ್ಪಾಯಿತೆಂದು ನೋಡಿ ಪಶ್ಚಾತ್ತಾಪ ಪಟ್ಟು ಆ ಮೂವತ್ತು ರೂಪಾಯಿಗಳನ್ನು ಮಹಾಯಾಜಕರಿಗೂ ಹಿರಿಯರಿಗೂ ತಿರುಗಿ ತಂದು ತಪ್ಪಿಲ್ಲದವನನ್ನು ಮರಣಕ್ಕೆ ಒಪ್ಪಿಸಿಕೊಟ್ಟು ಪಾಪ ಮಾಡಿದೆ ಅಂತ. ಅಯ್ಯ, ಮಹಾಪರಿಶುದ್ಧನಾದಂಥ ಯೇಸು ಕ್ರಿಸ್ತನನ್ನ ನಾನು ಹಿಡಿದು ಕೊಟ್ಟಿದ್ದೀನಿ, ಪಾಪ ಮಾಡಿದನಯ್ಯ ನಾನು ಅಂತ ಅಂದು ಹೇಳಿಕೆಸಿ ಅವರ ಮುಂದೆ ಹಣವನ್ನು ಬೀಸಾಡಿ ಹೋಗಿ ನೇಣಕ್ಕೊಂಡು ಸಾಯ್ತಾನೆ. ಯಾಕೆ ಗೊತ್ತಾ? ನಾನು ಮಹಾಪರಿಶುದ್ಧನಾದಂಥ ಯೇಸು ಕ್ರಿಸ್ತನನ್ನು ಹಿಡಿದು ಕೊಟ್ಟಿನಿ ಅನ್ನುವಂಥ ಬಾಧ ಪಶ್ಚಾತ್ತಾಪಕ್ಕೆ ಹೋಗಿ ಮರಣಿಸ್ತನ್ರಿ. ಯಾರು? ಯೂದನು. ಹ್ಮ್ ಅದೇ ಮತ್ತಾಯನ ಬರೆಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಇಪ್ಪತ್ತೇಳನೇ ವಚನ, ಆಮೇಲೆ ದೇಶಾಧಿಪತಿಯ ಸಿಪಾಯಿಗಳು ಯೇಸುವನ್ನು ಅರಮನೆಯೊಳಕ್ಕೆ ತೆಗೆದುಕೊಂಡು ಹೋಗಿ ಪಟಾಲ ಮನೆಯೆಲ್ಲ ಆತನ ಸುತ್ತಲೂ ಕೂಡಿಸಿಕೊಂಡು ಆತನ ಬಟ್ಟೆಗಳನ್ನು ತೆಗೆದುಹಾಕಿ ಕೆಂಪು ಒಲ್ಲೆಯನ್ನು ಹೊದಿಸಿ ಮುಳ್ಳು ಬಳೆಯಿಂದ ಕಿರೀಟವನ್ನು ಎಣೆದು ಆತನ ತಲೆಯ ಮೇಲೆ ಇಟ್ಟು ಬಲಗೈಯಲ್ಲಿ ಬೆತ್ತವನ್ನು ಕೊಟ್ಟು ಆತನ ಮುಂದೆ ಮೊಣಕಾಲೂರಿ, ಯೆಹೂದ್ಯರ ಅರಸನೇ ನಿನಗೆ ನಮಸ್ಕಾರ ಅಂತ ಅಪಹಾಸ್ಯ ಮಾಡಿದ್ರಂತೆ. ಯೇಸು ಕ್ರಿಸ್ತನನ್ನು ಹಿಡಿದುಕೊಂಡು ಹೋಗಿ ಕೇಸಿ ನಾನಾ ವಿಧವಾದ ಚಿತ್ರೆಯನ್ನು ಕೊಟ್ಟು ಆತನಿಗೆ ಒಡೆದು ಕೇಸಿ ಆತನಿಗೆ ಮೊಣಕಾಲು, ಆತನ ಮುಂದೆ ಮೊಣಕಾಲೂರಿ ಯೆಹೂದ್ಯರ ಅರಸನೇ ನಿನಗೆ ನಮಸ್ಕಾರ ಅಂತ ಅಪಹಾಸ್ಯ ಮಾಡಿದ್ರಂತೆ. ಯಾಕೆಂತಂದ್ರೆ ಪರಿಶುದ್ಧನಾದಂಥ ಯೇಸು ಕ್ರಿಸ್ತನನ್ನ ಸಾಯಿಸಬೇಕು ಅನ್ನುವಂಥ ಮನಸ್ಸು ಮಾಡಿಕೊಂಡಿದ್ದಾರೆ. ಅದಕ್ಕೆ ಯಾರಾದರೂ ಪರಿಶುದ್ಧರಾಗಿ ಬದುಕ್ತಾ ಇದ್ದಾರಂತಂದ್ರೆ ಈ ಲೋಕ ಅವರನ್ನು ನೋಡಿ ಸಹಿಸಿಕೊಳ್ಳುವುದಿಲ್ಲ. ಯಾರಾದರೂ ಒಳ್ಳೇದು ಮಾಡ್ತಾರ ಅಂತಂದ್ರೆ ಅವರನ್ನು ನೋಡಿ ಈ ಲೋಕದವರು ಸಹಿಸಿಕೊಳ್ಳುವುದಿಲ್ಲ. ಏನೇ ನೀನು ಒಂದು ಒಳ್ಳೇದು ಹೇಳಕ್ ಹೋದ್ರೂ ಕೂಡ ನಿನಗೆ ಯಾಕೆ ಬೇಕು ಅಂತ ಹೇಳ್ತಾರೆ. ಅಂದಿನ ದಿನದಲ್ಲಿ ಮಹಾಪರಿಶುದ್ಧನಾದ ಆತನು ಯೇಸು ಕ್ರಿಸ್ತನು, ಯಾ ಈ ಭೂಮಿ ಮೇಲೆ ಬದುಕೋದು ನೀವು ಅರವತ್ತು ಎಪ್ಪತ್ತು ವರ್ಷ ಆದರೆ ಈ ಭೂಮಿ ಮೇಲೆ ನಿನ್ನ ಶರೀರವನ್ನು ಬಿಟ್ಟು ಪರಲೋಕದಲ್ಲಿರುವ ತಂದೆಯ ಬಳಿಗೆ ಹೋಗ್ಬೇಕಂತಂದ್ರೆ ನಾನೇ ಮಾರ್ಗ ಅಂತ ಹೇಳಿದಕ್ಕಾಗಿ ಆತನ ಮೇಲೆ ದ್ವೇಷ ಕಟ್ಕೊಂಡ್ರಿ.
ಮತ್ತಾಯನ ಬರೆಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಮೂವತ್ತೆಂಟನೇ ವಚನ. ಆ ಯೇಸು ಕ್ರಿಸ್ತನು ಯೇಸು ಕ್ರಿಸ್ತನು ಮರಣಿಸಿದರೆ, ಆತನು ಮರಣಿಸಿ ಮೃತ್ಯುಂಜಯನಾಗಿ ಪರಲೋಕಕ್ಕೆ ಹೋದರೆ, ಆ ಮರಣದಿಂದನೇ ಆತನ ಮಾಡುವುದಕ್ಕಾಗಿ, ತನ್ನ ಬಳಿಗೆ ಕರೆಯುವುದಕ್ಕಾಗಿ ತನ್ನ ಮಗನಾದಂಥ ಯೇಸು ಕ್ರಿಸ್ತನನ್ನೇ ಬಲಿ ಕೊಟ್ಟ. ಆತನನ್ನು ನಂಬುವವರೆಲ್ಲರೂ ಕೂಡ ರಕ್ಷಣೆ ಹೊಂದುವರು ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.